ಇತ್ತೀಚಿನ ದಿನಗಳಲ್ಲಿ ಗಿಬ್ಲಿ ಫೋಟೋಗಳು ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿವೆ. ಹೌದು, ಎಲ್ಲಿ ನೋಡಿದರಲ್ಲೂ ಗಿಬ್ಲಿ ಇಮೇಜ್ಗಳದ್ದೇ ಸದ್ದು. ಹೌದು, ಸೆಲೆಬ್ರಿಟಿಗಳಿಂದ ಹಿಡಿದು ಜನಸಾಮಾನ್ಯರವರೆಗೂ ತಮ್ಮ ಫೋಟೋಗಳನ್ನು chatgptಯ ಸ್ಟುಡಿಯೋದಲ್ಲಿ ಗಿಬ್ಲಿ ಫೋಟೋಗಳನ್ನಾಗಿ ಬದಲಾಯಿಸಿಕೊಂಡು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳುವ ಮೂಲಕ ಖುಷಿ ಪಡುತ್ತಿದ್ದಾರೆ. ಎಐ ಫೋಟೋಗಳನ್ನು ಅಪ್ಲೋಡ್ ಮಾಡಿ ಅಪಾಯ ಮೈ ಮೇಲೆ ಎಳೆದುಕೊಳ್ಳಬೇಡಿ ಎಂದು ತಜ್ಞರು ಎಚ್ಚರಿಕೆ ನೀಡಿದ್ದಾರೆ. ಹೌದು, ಕೆಲವರಂತೂ ಈ ಎಐಗೆ ತಮ್ಮ ಫೋಟೋಗಳನ್ನು ಅಪ್ಲೋಡ್ ಮಾಡಿ ಗಿಬ್ಲಿ ಶೈಲಿಯ ಚಿತ್ರ ಪಡೆಯುವುದರಲ್ಲೇ ತಮ್ಮ ಹೆಚ್ಚಿನ ಸಮಯವನ್ನು ಕಳೆಯುತ್ತಿದ್ದಾರೆ. ಕೆಲವರಂತೂ ಈ ಹೊಸ ಟ್ರೆಂಡ್ಗೆ ಮಾರು ಹೋಗಿದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹೊಸ ರೀತಿಯ ಟ್ರೆಂಡ್ ಸೆಟ್ ಮಾಡಿದೆ. ಕೆಲವು ತಜ್ಞರ ಖಾತೆಯಲ್ಲಿ ಈ ಗಿಬ್ಲಿಯ ಬಗ್ಗೆ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಅದರಲ್ಲೂ ಬಳಕೆದಾರರು ತಮ್ಮ ಫೋಟೋಗಳನ್ನು ಅಪ್ಲೋಡ್ ಮಾಡಿದ ಬಳಿಕ ನೀವು ಆ ಫೋಟೋದ ಮೇಲಿನ ಸಂಪೂರ್ಣ ನಿಯಂತ್ರಣವನ್ನು ಕಳೆದುಕೊಳ್ಳುತ್ತೀರಿ. ಈ ಗಿಬ್ಲಿ ಫೋಟೋಗಳಿಂದ ಎಷ್ಟು ಖುಷಿ ಪಡುತ್ತೀರೋ ಅಷ್ಟೇ ತೊಂದರೆಗಳು ಉಂಟು ಮಾಡಬಹುದು. ಹೌದು, ಈ ಆಪ್ಗೆ ನೀವು ಫೋಟೋ ಅಪ್ಲೋಡ್ ಮಾಡಿದ ಬಳಿಕ ನಿಮಗೆ ಯಾವುದೇ ರೀತಿಯ ಹಕ್ಕು ಇರುವುದಿಲ್ಲ. ಈ ಫೋಟೋಗಳನ್ನು ಅವರು ಯಾವುದೇ ದುರುದ್ದೇಶಗಳಿಗೂ ಬಳಸಬಹುದು. ಮಾನಹಾನಿ ಹಾಗೂ ಕಿರುಕುಳಕ್ಕೂ ಬಳಸಬಹುದು. ವಿಷಯವನ್ನು ರಚಿಸಲು ಅಥವಾ ಬೇರೊಬ್ಬರ ಗುರುತನ್ನು ಕದಿಯಲು ಸಹ ನಿಮ್ಮ ಫೋಟೋಗಳನ್ನು ಬಳಸಬಹುದು. ಅದಲ್ಲದೆ ಜನರ ವೈಯಕ್ತಿಕ ಫೋಟೋಗಳನ್ನು ಮೂರನೇ ವ್ಯಕ್ತಿಗೆ ಮಾರುವುದರ ಮೂಲಕ ದುರುಪಯೋಗಿಸಬಹುದು. ಸ್ಟೈಲ್ ಫೋಟೋಗಳ ಅನಧಿಕೃತ ಬಳಕೆಯಿಂದಾಗಿ ಕಾನೂನು ಸಮಸ್ಯೆಗಳಿಗೆ ದಾರಿ ಮಾಡಿಕೊಡಬಹುದಾಗಿದೆ. ಈ ಎಲ್ಲಾ ಅಂಶಗಳನ್ನು ಗಮನದಲ್ಲಿರಿಸಿಕೊಂಡು ಬಳಕೆದಾರರು ತಮ್ಮ ವೈಯಕ್ತಿಕ ಫೋಟೋಗಳನ್ನು ಅಪ್ಲೋಡ್ ಮಾಡುವ ಮೊದಲು ಎಚ್ಚರಿಕೆಯಾಗಿ.